ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಯಜ್ಞಾಂಗಾಯ ನಮಃ. ವಿಷ್ಣು ಸಹಸ್ರನಾಮದ ಒಂಬೈನೂರ ಎಪ್ಪತ್ನಾಲ್ಕನೆಯ ನಾಮ ಯಜ್ಞಾಂಗ. ಯಜ್ಞ ಅಂಗಾನಿ ಅಸ್ಯೇತಿ ವರಾಹಮೂರ್ತಿ ಯಜ್ಞಾಂಗ. ವರಾಹರೂಪಿಯಾದ ಭಗವಂತನಿಗೆ ಯಜ್ಞಗಳೇ ಅಂಗಗಳು, ಅವಯವಗಳು. ಭಗವಂತನ ದೇಹದ ಭಾಗಗಳು ಯಜ್ಞದ ವಿವಿಧ ಘಟಕಗಳನ್ನು ಪ್ರತಿನಿಧಿಸುತ್ತವೆ. ಹೀಗಾಗಿ ಭಗವಂತ ಯಜ್ಞಾಂಗ. ಯಜ್ಞಕ್ಕೆ ಅಗತ್ಯವಿರುವ ಎಲ್ಲವನ್ನು ಸಾಧಿಸಲು ಸಾಧ್ಯವಾಗಿಸುವವನು ಭಗವಂತ. ಯಜ್ಞದಲ್ಲಿ ಬಳಸುವ ವಸ್ತುಗಳನ್ನು ಸೃಷ್ಟಿಸಿದವನು ಭಗವಂತ. ಯಜ್ಞದ ಮೂಲಕ ಕಾಣಿಕೆಗಳನ್ನು ಸ್ವೀಕರಿಸುವವನು ಭಗವಂತ. ಯಜ್ಞಕ್ಕೆ ಫಲವನ್ನು ಕೊಡುವವನು ಭಗವಂತ. ಹೀಗಾಗಿ ಭಗವಂತ ಯಜ್ಞಾಂಗ. ಓಂ ಯಜ್ಞಾಂಗಾಯ ನಮಃ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.